ನಮ್ಮ ಸಂಸ್ಥೆಯ ಹೆಸರು Tulsi traders ಅಂತ ಸರ್. ಚಿಕ್ಕಮಗಳೂರು ಜಿಲ್ಲೆ, ಕಡೂರು ತಾಲೂಕು. Seven H P petrol engine, ತುಂಬ ಲೈಟ್ ಲೈಟ್ ವೇಟು ಸರ್, ಜಾಸ್ತಿ ವೇಟು ಇಲ್ಲ. ಏನಿದೆಯೋ ಇದು ಅಲ್ಯೂಮಿನಿಯಂ ಇಂಜಿನ್ ಸರ್. ಇದು powerweeder ಹೆಸರು ಡಬಲ್ ಈಗಲ್ ಅಂತ ಸರ್. ಇಲ್ಲಿ ಕ್ಲೀನಾಗಿ ಕಾಣುತ್ತೆ ನಿಮಗೆ. ಈ powerweeder ಹೆಸರು ಡಬಲ್ ಈಗಲ್ ಅಂತ ಹೇಳಿ.
ಖರ್ಚು ಅನ್ನೋದೊಂದು ಏನು ಬರೋಲ್ಲ. ಆಯಿಲ್ ಸರ್ವೀಸು ಎಲ್ಲ ಕ್ಲೀನಾಗಿ ಮೇಂಟೈನ್ ಮಾಡ್ಕೊಂತಿದ್ರೆ ಕನಿಷ್ಠ ಅಂತಂದ್ರೂ ಚೆನ್ನಾಗೇ ಮೇಂಟೈನ್ ಮಾಡ್ಕೊಂತ ಹೋಗ್ಬೋದು ಸರ್. ಇದರಲ್ಲಿ ಸ್ಟಾರ್ಟಿಂಗ್ ಒಂದು ಹದಿನೈದು ಗಂಟೆ ಕೊಟ್ಟಿರ್ತಾರೆ ಸರ್. ಐವತ್ತು ಲೀಟ್ರಿಗೆ ಒಂದು ಚಡಿ ಸರ್ವಿಸ್ ಮಾಡಬೇಕು. ಸರ್ವಿಸ್ ಮಾಡ್ಕೊಂತ ಹೋದ್ರೆ ಭಾರಿ ಜೊತೆ ಎತ್ತು ಸಾಕ್ಯಣಕ್ಕೆ ಸರ್. ಇದು ಗೇಜುಲು ಅಂತ ಬರುತ್ತೆ ಸರ್, ಎರಡು ಗೇಜುಲ್ ಬರ್ತದೆ ಸರ್. ಮತ್ತೊಂದು ನೇಗಿಲು ಬರುತ್ತೆ. ಆ ನೇಗಿಲನ್ನ ಗೇಜುಲು ಹಾಕೊಂಡು ನೇಗಿಲು ಹಾಕೊಂಡು ಇದನ್ನು ಮೊಳ್ಳೆ ಈ ಥರಕ್ಕೆ ನಾಲ್ಕೈದು ಥರಗಳು ಕೆಲಸಗಳನ್ನು ಮಾಡ್ಬೋದು ಸರ್. ಇದರಲ್ಲಿ ಬೇರೆ ಏನು ಬರಲಿ ಸರ್, ಒಂದು ಚಡಿ ಆಯಿಲ್ ಸರ್ವಿಸಿಗೆ ಅಂತ ಹೋಯ್ತೆ ಸರ್. ಸರ್ ಮಾಡಿಕೊಟ್ರು, ಆಯಿಲ್ ಸರ್ವಿಸ್ ಮಾಡಿಸ್ಕೊಂಡು ಬಂದೆ ಸರ್ ಅಷ್ಟೇ. ಸೂಪರ್ ಸರ್ ಮಾತ್ರ ಇದು ಭಾರಿ ಚೆನ್ನಾಗಿತ್ತು ಸರ್. ನಾನು ಕನಿಷ್ಠ ಒಂದು ಲೀಟ್ರ್ ಪೆಟ್ರೋಲಲ್ಲಿ ಇದು ಅರ್ಧ ಎಕರೆ ಹೊಡೆದೀನಿ ನೋಡಿ ಸರ್. ಎಂಟು ತಿಂಗಳಿಂದ ಮೂರು ಮೂರುವರೆ ಎಕರೆ ಮೇಂಟೈನ್ ಮಾಡೀನಿ ಸರ್. ಬೈಕಿಗೆ ಒಂದು ಕೋಲ್ ಮಾಡ್ಕೊಂಡಿನಿ ಸರ್. ಆ ಕೋಲಲ್ಲಿ ಕಟ್ಕೊಂಡು ಆರಾಮಾಗಿ ಅಡ್ಡಾಡ್ಕೊಂಡು ಹೋದ್ರು ಕನಿಷ್ಠ ಒಂದು ಐದು ಕಿಲೋಮೀಟರ್ ದೂರ ಆದರೂ ಆರಾಮಾಗಿ ಹೋಗ್ಬೋದು. ಟ್ಯಾಕ್ರಿಗೆ ಕೊಟ್ಟರೆ ಕನಿಷ್ಠ ಅಂತಂದ್ರೆ ಏಳರಿಂದ ಎಂಟು ಸಾವಿರ ರೂಪಾಯಿ ಹೋದ್ರೆ ಅಮೌಂಟ್ ಆಗುತ್ತೆ. ಮೂರು ಮೂರುವರೆ ಎಕರೆ ಕನಿಷ್ಠ ಅಂದ್ರೆ ಒಂದು ಸಾವಿರ ಒಂದೂವರೆ ಸಾವಿರ ರೂಪಾಯಿ ಪೆಟ್ರೋಲ್ ತಂದು ಕೇಳ್ಬಿಟ್ರೆ ಅಂದರೆ ವಾಡ್ದು ಬಿಸಾಕಿ ಅಂತಂದರೆ ಸರ್ ಸಬ್ಸಿಡಿ ಹಾಕಿ ಕೊಡ್ತೀನಿ ಅಂತಂದ್ರೆ ಸರ್ ಆವಾಗ ಮೂವತ್ತೈದು ಸಾವಿರ ರೂಪಾಯಿ ಹೇಳಿದ್ರು ಸರ್.
ಮೂವತ್ತೈದು ಸಾವಿರ.
ಅದು ಗಂಡಸರಿಗಾದರೆ ಮೂವತ್ತ ಒಂದೂವರೆ, ಹೆಣ್ಮಕ್ಳಿಗಾದರೆ ಇಪ್ಪತ್ತಾರು ಸಾವಿರದ ಐನೂರು.
ಹಾಂ ಮೂವತ್ತು.
ಹೆಣ್ಮಕ್ಳ ಹೆಸರು ಜಮೀನಿದ್ರೆ ಇಪ್ಪತ್ತ ತೋಟಗಾರಿಕೆ ಇಲಾಖೆಯಿಂದ ಇಪ್ಪತ್ತಾರು ಸಾವಿರದ ಐನೂರು ಕೊಡ್ತೀವಿ. ಅದೇ ಗಂಡಸ ಹೆಸರು ಜಮೀನಿದ್ರೆ ಮೂವತ್ತೊಂದು ಸಾವಿರದ ಐನೂರು ರೂಪಾಯಿ. ಹಾಂ, ನಮಸ್ಕಾರ.
ಸರ್ ನಮಸ್ಕಾರ.
ಹಾಯ್ ವೀರೇಶ್, ಹೇಗಿದ್ದೀರಾ?
ಹಾಂ, ತುಂಬ ಚೆನ್ನಾಗಿದೆ ಸರ್. ನೀವು ಹೇಗಿದ್ದೀರಾ sir?
ಸರ್ ಚೆನ್ನಾಗಿದ್ದೀನಿ ಸರ್. ಮೊಟ್ಟ ಮೊದಲಿಗೆ ನಾನು ಕೃಷಿ ಚಟುವಟಿಕೆಯ ಎಲ್ಲ ರೈತ ಬಾಂಧವರಿಗೂ ಸೊ ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು sir.
Sir thank you sir, thank you
Yes sir. ನಮ್ಮ ಸಂಸ್ಥೆಯ ಹೆಸರು Tulsi traders ಅಂತ ಸರ್. Tulsi traders ಸಂಸ್ಥೆ ಕಡೂರಿನಲ್ಲಿರುವಂತಹ, ಚಿಕ್ಕಮಗಳೂರು ಜಿಲ್ಲೆ, ಕಡೂರು ತಾಲೂಕು, ರಿಲಯನ್ಸ್ ಪೆಟ್ರೋಲ್ ಬಂಕ್ ಆಪೋಸಿಟಲ್ಲಿದೆ. ಸೊ ನಮ್ಮ ಸಂಸ್ಥೆ ಬಹಳ ವರ್ಷಗಳಿಂದ ಹೈಟೆಕ್ ಕೃಷಿ ಯಂತ್ರೋಪಕರಣಗಳು ಅಂದರೆ ಸ್ಲ್ಯಾಶರೇ ಆಗಲಿ, ಪವರ್ ವೀಡರು, ಬ್ರಷ್ ಕಟರು, ಮತ್ತು ನಿಮಗೆ ಕಲ್ಟಿವೇಟರ್ಸ್ಗಳು, ಡಿಸ್ಕ್ ಹ್ಯಾರೋಗಳು, ಎಲ್ಲ ಐಟಮ್ಸ್ಗಳನ್ನು ನಾವು ಬಹಳ ವರ್ಷಗಳಿಂದ ತಯಾರು ಮಾಡ್ಕೊಂಡು ಬರ್ತಿದ್ದೀವಿ ಹಾಗೂ ವಿತರಣೆ ಮಾಡ್ತಿದ್ದೀವಿ. ಸೊ ಹಾಗಾಗ್ಬಿಟ್ಟು ಒಂದು ಎಂಟು ತಿಂಗಳು ಹಿಂದ್ಗಡೆ ನಮ್ಮ ಸ್ನೇಹಿತರು ಮತ್ತು ಪ್ರಗತಿಪರ ರೈತರಾದಂಥ ಬಸವರಾಜ್ ಅಂತ ಹೇಳಿ, ಸೊ ಇವ್ರಿಗೆ ಒಂದು ಎಂಟು ತಿಂಗಳ ಹಿಂದೆ ಒಂದು powerweeder ಕೊಟ್ಟಿದ್ದೆ. ಸೊ ಬಹಳ ದಿವಸಗಳಿಂದ ನನಗೆ ಒಂದು ಆಸೆ ಇತ್ತು ರೈತರಿಗೆ ಈ ವೀಡರ್ ಬಗ್ಗೆ. ಯಾಕಂದರೆ ಬಸವಣ್ಣ ಬಂದು ಹೇಳೋದು ತುಂಬ ಚೆನ್ನಾಗಿದೆ ಸರ್ ಮಿಷಿನ್ನು, ತುಂಬ ಚೆನ್ನಾಗಿದೆ, ಇದು ಸ್ವಲ್ಪ ರೈತರಿಗೆ ಅನುಕೂಲ ಮಾಡ್ಕೊಳ್ಳೋಕ್ಕೆ ಎಲ್ರಿಗೂ ಹೇಳಂಗೆ ಮಾಡಿ ಸರ್ ಇದು ಅಂತೇಳಿ. ಸೊ ಹಾಗಾಗ್ಬಿಟ್ಟು ನಾನು ಬಸವಣ್ಣನ ನನ್ನೇನೋ ಬಂದು ಸಿಕ್ಕಿದ್ರು. ಸೊ ಐತಣ್ಣ ಒಂದು ವೀಡಿಯೋ ಮಾಡೋಣ ಅಂತ ಹೇಳಿ ಈ machine seven H P power ವೀಡರ್ನ ನಾನು ಇವತ್ತು ತೋರಿಸ್ತಾ ಇದ್ದೀನಿ ಸರ್. ಇದು ಈ ಮಿಷಿನ್ ಬಂದ್ಬಿಟ್ಟು ಪೆಟ್ರೋಲ್ ಸರ್. ಇದು seven H P petrol engine, ತುಂಬ ಲೈಟ್ ಲೈಟ್ ವೇಟು ಸರ್, ಜಾಸ್ತಿ ವೇಟು ಇಲ್ಲ. ಆಮೇಲೆ ಒಳ್ಳೆ ಕೆಲಸ ಮಾಡುವಂಥ ಇಂಜಿನು. ಮತ್ತು ಇಲ್ಲಿ ಏನಿದೆಯೋ ಇದು ಅಲ್ಯೂಮಿನಿಯಂ ಇಂಜಿನ್ ಸರ್. ಇದು ಈಗ ಬೇರೆ ಕಂಪ್ನಿದೆಲ್ಲ ಕಬ್ಬಣದಿರುತ್ತೆ. ಸೊ ಇದು ಜಪಾನಿಂದ ಅಲ್ಯೂಮಿನಿಯಂ ಇಂಜಿನ್ ಹಾಕಿರೋಂಥ ಇಂಜಿನ್ ಸರ್, powerweeder ಇದು. ಸೊ ಈ powerweeder ಹೆಸರು ಡಬಲ್ ಈಗಲ್ ಅಂತ ಸರ್. ಇಲ್ಲಿ ಕ್ಲೀನಾಗಿ ಕಾಣುತ್ತೆ ನಿಮಗೆ. ಈ powerweeder ಹೆಸರು ಡಬಲ್ ಈಗಲ್ ಅಂತ ಹೇಳಿ. ಸೊ ಆಲ್ರೆಡಿ ನಾನು ಕೊಟ್ಟು ಎಂಟು ತಿಂಗಳಾಗಿದೆ ಸರ್. ಈಗ ಈಗ ನಾನು ಶೋರೂಮಲ್ಲಿ ನಿಮಗೆ ಹೊಸ ಮಿಷಿನ್ ತೋರಿಸಿದ್ರೆ ಅದೇನೋ ಏ ಹೊಸ ಮಿಷಿನ್ ತೋರಿಸಿದಾರಪ್ಪ, ಅದು ಹೆಂಗೆ ಕೆಲಸ ಮಾಡುತ್ತೋ ಏನೋ ಅನ್ನೋದು ಒಂದು ಸಂಶಯ ಅನ್ನೋದಿರುತ್ತೆ ರೈತರಿಗೆ. ಸೊ ಯಾಕಂದ್ರೆ ಎಲ್ಲಿಂದ ಏನೋ ದೂರ ದೂರ ಒಂದು ನಾನ್ನೂರು ಕಿಲೋಮೀಟ್ರ್, ಐನೂರು ಕಿಲೋಮೀಟ್ರ್, ಸಾವಿರಾರು ಕಿಲೋಮೀಟ್ರ್ ದೂರ ತೊಗೊಂಡು ಹೋಗುವಂಥದ್ದು ಇರುತ್ತೆ.
ಹೌದು ಸರ್, ಹೌದು.
ಸೊ ಹಾಗಾಗಿ ಆ ರೈತರಿಗೆ ಸಂಶಯ ಬರಬಾರ್ದು ಅಂತ ಹೇಳಿ ಸರ್ ನಾನು ಇವತ್ತು ನಾನು ರೈತರ ಮನೆಗೆ, ಆ ರೈತರ ತೋಟಕ್ಕೆ ಬಂದಿದ್ದೀವಿ ಸರ್. ಅಲ್ಲಿ ಆ ರೈತರ ತಾಕಲ್ಲೇ ಬಂದು ಇಲ್ಲಿ ನಿಮಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ಆಲ್ರೆಡಿ ನೋಡಿ ಸರ್, ಈಗ ಆಲ್ರೆಡಿ ಹೊಡೆದಿರೋಂಥ ನಿಮಗೆ ಫೀಲ್ಡನ್ನು ತೋರಿಸ್ತಾ ಇದೀವಿ. ಈ powerweeder ಹೊಡೆದಿರೋಂಥ ಫೀಲ್ಡು ಸರ್ ಇದು.
ಹಾಂ ಸರ್.
ಹಾಂ, ಇದು ಆಲ್ರೆಡಿ ಈಗ ಟೂ ಡೇಸ್ ಬ್ಯಾಕ್ ಹೊಡೆದಿಯಾರಂತೆ. ಈಗ ನಾವು ಬಂದಿದ್ವಿ, ಈಗ ಸಡನ್ ಆಗಿ ಸರ್ ಟೂ ಡೇಸ್ ಬ್ಯಾಕ್ ಹೊಡೆದೀನಿ ಅಂತ ಹೇಳಿದ್ರು. ಸೊ ನಿಮಗೆ ಇಲ್ಲಿ ನೋಡ್ಬೋದು ಸರ್ ಯಾವ ರೀತಿ ಇದು ಎಲ್ಲ ಯಾವ ರೀತಿ ಎಲ್ಲ ಪೌಡ್ರ್ ಆಗಿದೆ, ಎಲ್ಲದು ಫುಲ್ ಕ್ಲೀನಾಗಿ ಪೌಡ್ರ್ ಪೌಡ್ರ್ ಆಗಿಬಿಟ್ಟಿದೆ ಸರ್ ಇದು.
ಸರಿ.
ಸೊ ನಮ್ಮ ರೈತರು ಇವರು ಬಸವರಾಜ್ ಅಂತ ಹೇಳಿ, ಸೊ ಪ್ರಗತಿಪರ ರೈತರು.
ಹಾಂ ಸರ್.
ಅಡಿಕೆಯನ್ನು ತೆಂಗು ಬೆಳೆದಿದ್ದಾರೆ, ತೆಂಗಿನ ಮಧ್ಯೆ ಅಡಿಕೆ ಬೆಳೆದಿದ್ದಾರೆ, ಅಡಿಕೆ ಮಧ್ಯೆಯಲ್ಲಿ ಮತ್ತೆ ಹಸಿರು ಹಸಿರು ಮೆಣಸಿನ್ಕಾಯಿ ಇದನ್ನು ಸಹ ಬೆಳೀತಾ ಇದ್ದಾರೆ. ಸೊ ಇವರೇ ಈಗ ನಾನು ಹೇಳೋ ಬದಲು ನಮ್ಮ ರೈತರೇ ಯಾವ ರೀತಿ ಕೆಲಸ ಮಾಡುತ್ತೆ ಮಿಷಿನ್ ಅನ್ನೋದನ್ನ ಅವರೇ, ಬಸಣ್ಣ ನೀವೇ ನಮ್ಮ ರೈತರುಗಳಿಗೆಲ್ಲ ಪೂರ್ತಿ ಕರ್ನಾಟಕದಾದ್ಯಂತ ನಮ್ಮ ರೈತರು ಏನಿದಾರೋ ಅವರಿಗೆ ಈ ಮಿಷಿನ್ ನೀವು ಯಾವತ್ತು ತಂದ್ರಿ, ಸೊ ಯಾವ ರೀತಿ ಕೆಲಸ ಮಾಡುತ್ತೆ, ಇದನ್ನ ಏನೇನು ಅನುಕೂಲಗಳಾಗ್ತವೆ ಮತ್ತು ಅನಾನುಕೂಲಗಳು ಏನಾಗ್ತವೆ ಅಂತಲೂ ಹೇಳ್ಬಿಡಿ ರೈತರೇ. ಅದ್ರಲ್ಲಿ ಏನು ಸಂಶಯ ಇಟ್ಕೊಳ್ಳ ಇಟ್ಕೊಳ್ದಂಗೆ ಎಲ್ಲ ಸತ್ಯನೇ ಹೇಳ್ಬಿಡಿ.
ಓಕೆ ಓಕೆ ಸರ್.
ಅಂದ್ರೆ ಒಂಥರ ಓಪನ್ ಬುಕ್ ಥರ ಇರ್ಬೇಕು ಸರ್. ಹಾಂ ಸರ್.
ಹೌದೌದು, ಸತ್ಯ.
ಈ ಎಂಟು ತಿಂಗಳಿಂದೆ ನಾನು ಕಡೂರಿಗೆ ಮಿಷಿನ್ ತರಕ್ಕೆ ಅಂತ ಹೋಗಿದ್ದೆ. ತುಂಬ ಚೆನ್ನಾಗೈತಿ ತಗೊಂಡೋಗ್ರಿ ಸರ್ ಅಂತಂದ್ರೆ ನಾನು ಮಾಹಿತಿ ಕೇಳಿದೆ. ತುಂಬ ನೀವು ತಗೊಂಡೋಗಿ ನೋಡಿ ಅಂತ ಹೇಳಿದ್ರು ಸರ್. ನಾನು ಬಂದು ಒಂದು ಬೆಳೆ ಆ್ಯಕ್ಚುಲಿ ಎರೆ ಎರೆನೆಲದಲ್ಲಿ ಒಂದು ಎಕರೆ ಮಾಡಿದ್ದೀನಿ. ಇದರಲ್ಲೇ ಮೊಳ್ಚು ಮಾಡಿಲ್ಲ, ಏನು ಮಾಡಿಲ್ಲ, ಮಾಮೂಲು ಅಡಿಕೆ ಗಿಡದಲ್ಲೇ ಹಾಕಿ ಬೆಳೆನೂ ಬೆಳೆದಿದ್ದೀನಿ. ಈಗ ಒಂದು ಅರ್ಧ ಎಕರೆಯಲ್ಲಿ ತೆಂಗಿನ ತೋಟನೂ ಇದೆ, ಅಡಿಕೆ ಗಿಡನೂ ಇದೆ. ಮೊಳ್ಚು ಮಾಡಿದ್ದೀನಿ. ಮೊಳ್ಚು ಮಾಡಿ ನಡುವೆಯಲ್ಲಿ ಮೊನ್ನೆ ನಿನ್ನೆ ಇದನ್ನು ಮಿಷಿನ್ನಾಗೆ ಹೊಡೆದೆ, ಪೌಡ್ರ್ ಮಾಡಾಕ್ತು. ಮತ್ತು ಖರ್ಚು ಅನ್ನೋದು ಏನೂ ಬರೋಲ್ಲ. ಒಂದು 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 ಕಾಲು ಒಂದು ಗಂಟೆಗೆ ಒಂದು ಕಾಲು ಲೀಟ್ರು, ಒಂದು ಲೀಟ್ರು, ಮುಕ್ಕಾಲು ಲೀಟ್ರು ಮೈಲೇಜು ಕೆಲಸ ಮಾಡೋದ್ರ ಮೇಲೆ ಡಿಪೆಂಡ್ ಬರುತ್ತೆ. ಖರ್ಚು ಅನ್ನೋದೊಂದು ಏನು ಬರೋಲ್ಲ. ಆಯಿಲ್ ಸರ್ವೀಸು ಎಲ್ಲ ಕ್ಲೀನಾಗಿ ಮೇಂಟೈನ್ ಮಾಡ್ಕೊತಿದ್ರೆ ಕನಿಷ್ಠ ಅಂತಂದರೂ ಚೆನ್ನಾಗೇ ಮೇಂಟೈನ್ ಮಾಡ್ಕೊತ ಹೋಗ್ಬೋದು ಸರ್ ಇದರಲ್ಲಿ. ಹಾಂ ಸರ್.
ಓಕೆ ಸರ್, ಅಂದರೆ ಖರ್ಚು ಅಂತಂದ್ರೆ ಆಯಿಲ್ ಮೇಂಟೆನೆನ್ಸ್ ಎಲ್ಲ ಮಾಡ್ಬೇಕಂದ್ರಲ್ವಾ?
ಹಾಂ ಸರ್.
ಸೊ ಎಷ್ಟು ದಿನಕ್ಕೆ ಒಂದ್ಸಲ ಮಾಡಬೇಕಾಗುತ್ತೆ?
ಸರ್ ಅದು ಒಂದು ಸ್ಟಾರ್ಟಿಂಗ್ ಒಂದು ಹದಿನೈದು ಗಂಟೆ ಕೊಟ್ಟಿರ್ತಾರೆ ಸರ್. ಎಲ್ಲತ್ತೂ ಎಲ್ಲದೂ ಮಾಹಿತಿ ಹೇಳಿರ್ತಾರೆ.
ಹಾಂ
ಹದಿನೈದು ಗಂಟೆ ಕೊಟ್ಟಿರ್ತಾರೆ, ಇಲ್ಲ ಇಪ್ಪತ್ತೈದು ಗಂಟೆಗೆ ಕೊಟ್ಟಿರ್ತಾರೆ. ಈ ಟ್ಯಾಕ್ರಿ ಸರ್ವಿಸ್ಗಳು ಯಾವ ಟೈಪ್ ಮಾಡ್ಕೊಂತ ಹೋಗ್ತಾರೆ ಸರ್, ಇಷ್ಟು ಗಂಟೆ ಅಂತೇಳಿ ಆ ಟೈಮಿಂಗ್ಸಿಗೆ ಮಾಡ್ಕೊಂತ ಹೋಗ್ಬೇಕು.
ಓಕೆ.
ಮತ್ತಿಲ್ಲ ಅಂದರೆ ಒಂದು ಆ ಥರಕ್ಕೂ ಮಾಡಲಿಲ್ಲ ಅಂತಂತಂದ್ರು ಮತ್ತೆ ಇಪ್ಪತ್ತೈದು ಲೀಟ್ರು ಪೆಟ್ರೋಲ್ ಸುಟ್ಟಾಗ ಒಂದು ಸರ್ವಿಸ್ ಮಾಡಬೇಕು, ಇಲ್ಲ ಮೂವತ್ತು ಲೀಟ್ರು ಸುಟ್ಟಾಗ ಒಂದು ಸರ್ವಿಸ್ ಮಾಡಬೇಕು ಅಂತೇಳಿ.
ಹಾಂ ಹಾಂ ಹಾಂ
ಈಗ ಟೈಮಿಂಗ್ಸು ರೈತರು ಯಾವುದನ್ನು ನೆನ್ಪಿಕ್ಕೊಳಕ್ಕೆ ಬರಲ್ಲ.
ಹಾಂ ಹಾಂ ಹಾಂ
ಇಷ್ಟೇ ಗಂಟೆ ಓಡ್ತು ಇಷ್ಟೇ ಇರ್ತದೆ. ಇಲ್ಲಾಂದ್ರೆ ಪೆಟ್ರೋಲ್, ಈ ಪೆಟ್ರೋಲ್ ಆದರೆ ಒಂದು ಲೆಕ್ಕ ಸಿಗುತ್ತೆ, ತರ್ತಾ ಇರ್ತೀವಿ, ಹಾಕ್ತಾ ಇರ್ತೀವಿ, ಇಷ್ಟೇ ಲೀಟ್ರ್ ಸುಡ್ತಾ ಇರ್ತೀವಿ ಅಂತ ಒಂದು ಲೆಕ್ಕ ಸಿಗುತ್ತೆ.
ಹೌದೌದು. ಓಕೆ
ಐವತ್ತು ಲೀಟ್ರಿಗೆ ಒಂದು ಚಡಿ ಸರ್ವಿಸ್ ಮಾಡಬೇಕು. ಸರ್ವಿಸ್ ಮಾಡ್ಕೊಂತ ಹೋದ್ರೆ ಭಾರಿ. ಮತ್ತು ಮನುಷ್ಯಗೆ ತೀರಾ ಎತಿ ಹೆವಿನೂ ಅನ್ಸೋದಿಲ್ಲ ಸರ್. ಸಿಕ್ಕ ಪೈ ಪೈರುಗಳನ್ನೆಲ್ಲ ಕ್ಲೀನಾಗೆ ಮಾಡ್ಕೊಂಡು ಒಂದು ಒಂದು ಜೊತೆ ಎತ್ತು ಸಾಕ್ಯಣಗೆ ಸರ್. ಇದು ಎತ್ತು ಆದರೂ ಭಾರಿ ಹೆವಿ ಆಗುತ್ತೆ ಸರ್.
ಓಕೆ ಓಕೆ
ಇದಂತಂದರೆ ಇದ್ದಾಗ ಖರ್ಚು ಮಾಡ್ಕೊಂಡು, ಇಲ್ದಾಗ ಆರಾಮ ನಿಲ್ಸ್ಕೊಂಡು ಆರಾಮ ನೋಡಿ ಸರ್. ಇದೊಂದು ಅರ್ಧ ಎಕರೆಯಲ್ಲಿ ಅಡಿಕೆ ಗಿಡ, ಅಡಿಕೆ ಗಿಡದಲ್ಲಿ ತೆಂಗು ಇದೆ, ಮಳ್ಚು ಮಾಡಿ ಮೊನ್ನೆ ನಿನ್ನೆ ಬೇಸ ಹೊಡೆದೀನಿ ಸರ್ ಇದು. ಓಕೆ ಸರ್.
ಸರ್, ಈ ಪವರ್ ವೀಡರಿಂದ ಎಷ್ಟು ಥರದ ಕೆಲಸಗಳನ್ನ ಮಾಡ್ಕೊತಾ ಇದ್ದೀರಾ ಸರ್?
ಸರ್ ಇದರಲ್ಲಿ ಗೇಜುಲು ಅಂತ ಬರುತ್ತೆ ಸರ್, ಎರಡು ಗೇಜುಲು ಬರ್ತದೆ ಸರ್. ಮತ್ತೊಂದು ನೇಗಿಲು ಬರುತ್ತೆ. ಆ ನೇಗಿಲನ್ನ ಗೇಜುಲು ಹಾಕೊಂಡು ನೇಗಿಲು ಹಾಡ್ಕೊಂಡು ಇದನ್ನು ಮಳ್ಚನ್ನು ಸರ್, ಅದನ್ನು ಎರಡು ಎರಡು ಕಡೆಯಿಂದ ದಿಂಡು ಮಾಡಿ ನಾನು ಮಳ್ಚಾಡೀನಿ ಸರ್, ಡ್ರಿಪ್ ಮಾಡೀನಿ ಸರ್.
ಓಕೆ. ಹ್ಞೂ ಹ್ಞೂ.
ಮತ್ತೆ ಅಡಿಕೆ ಗಿಡದ ಸಾಲು ಮೊಗ್ಲಲ್ಲಿ ನಾನು ಅಥವಾ ಒಳಲೆ ಮಾಡ್ಕೊಂಡು ಅಡಿಕೆ ಗಿಡಕ್ಕೆ ನೀರು ಕಟ್ಟೀನಿ ಸರ್.
ಓಕೆ.
ಈಗ ಈ ಥರಕ್ಕೆ ನಾಲ್ಕೈದು ಥರಗಳು ಕೆಲಸಗಳನ್ನು ಮಾಡ್ಬೋದು ಸರ್ ಇದರಲ್ಲಿ, ಚೆನ್ನಾಗುತ್ತೆ.
ಹಾಂ, ಓಕೆ. ಸೊ ಈ ಮಷಿನ್ನ ತಂದು ಎಂಟು ತಿಂಗಳಾಯ್ತಲ್ವಾ?
Okay sir.
ಈ ಎಂಟು ತಿಂಗಳಲ್ಲಿ ನಿಮ್ಗೆ ಎಷ್ಟು ಸಲ ರಿಪೇರಿಗೆ ಬಂದಿದೆ ಸರ್?
ಇಲ್ಲ ಸರ್, ಇಲ್ಲ ಇಲ್ಲ ಸರ್, ರಿಪೇ ರಿಪೇರಿ ಏನು ಬರಲಿಲ್ಲ ಸರ್.
ಒಂದು ಸಲನೂ ರಿಪೇರಿಗೆ ಬಂದಿಲ್ಲ?
ಒಂದು ಚಡಿ ಆಯಿಲ್ ಸರ್ವಿಸಿಗೆ ಅಂತ ಇದ್ದೆ ಸರ್, ಸರ್ ಮಾಡಿಕೊಟ್ರು, ಆಯಿಲ್ ಸರ್ವಿಸ್ ಮಾಡಿಸ್ಕೊಂಡು ಬಂದೆ ಸರ್ ಅಷ್ಟೇ.
ಓಕೆ. ಹಾಂ ಹಾಂ ಹಾಂ.
ಅದರ ಐಡಿಯಾ ಏನು ಗೊತ್ತಿರಲ್ಲ ಸರ್. ಮತ್ತು ನೀವು ಬಸಣ್ಣ ನೀವೇ ನೀವೇ ಮಾಡ್ಕೊಬೋದು, ನಿಮ್ಗೆ ಐಡಿಯಾ ಇದ್ದರೆ ನೀವೇ ಮಾಡ್ಕೊಬೋದು. ಮಾಮೂಲಿ ಸಣ್ಣ ಪುಟ್ಟ ಖರ್ಚುಗಳು ಬರ್ತವೆ, ಬಂದರೂ ಸತ ಇಲ್ಲಿ ಬಂದ್ರೆ ನಾವು ಮಾಡ್ಕೊಳಿಸ್ತೀವಿ. ಇಲ್ಲ ನಿಮ್ಮ ರೈತರು ಇನ್ನೂ ಈಗ ದೂರ ಇರ್ತಾರೆ, ಬರೋಕ್ಕಾಗಲ್ಲ, ಟೈಮ್ ಸರಿ ಕೆಲಸ ಆಗುತ್ತೆ, ಕೆಲಸಗಳು ರೈತರು ಕೆಲಸ ಇರ್ತವೆ. ಇಲ್ಲಾಂದರೆ ನಿಮಗೆ ಹೇಳ್ತೀವಿ, ನೀವು ಅಲ್ಲೇ ಎರಡು ನಟ್ಟು ಬಿಚ್ಕೊಂಡು ಆಯಿಲ್ ಹಾಕ್ಕೊಂಡು ಟೈಮ್ ಸರಿಯಾಗಿ ಮೂವತ್ತು ಲೀಟ್ರ್ ಪೆಟ್ರೋಲ್ ಸುಟ್ಟಾದ್ಮೇಲೆ ಮಾಡ್ಕೊಬೋದು, ನಲ್ವತ್ತು ಲೀಟ್ರ್ ಸುಟ್ಟಾದ್ಮೇಲೆ ಮಾಡ್ಕೊಬೋದು, ಇಲ್ಲ ಅರವತ್ತು ಲೀಟ್ರ್ ಸುಟ್ಟಾದ್ಮೇಲೆ ಮಾಡ್ಕೊಬೋದು. ಟೈಮಿಂಗ್ಸು ಹೇಳ್ತೀವಿ ಸರ್, ಈ ಟ್ಯಾಕ್ಟ್ರಿ ಹೊಡೆದಂಗೆ ಹೇಳ್ತೀವಿ. ಟೈಮಿಂಗ್ಸನ್ನು ಯಾವುದನ್ನು ನೆನಪು ರೈತರು ಇಟ್ಕೊಳಕ್ಕೆ ಬರಲ್ಲ, ಮರ್ತೋಗುತ್ತೆ.
ಹೌದೌದು ಹೌದೌದು.
ಪೆಟ್ರೋಲ್ ಆದರೆ ಇಷ್ಟು ಲೀಟ್ರ್ ಸುಟ್ಟಿದ್ದೆ ಅಂತೇಳಿ ನೆನಪಿರುತ್ತೆ. ಅದ್ರ ಮೇಲೆ ಆಯಿಲ್ ಸರ್ವಿಸ್ ಮಾಡ್ಕೊಂಡು ಸೂಪರ್ ಸರ್ ಮಾತ್ರ ಇದು ಭಾರಿ ಚೆನ್ನಾಗಿತ್ತು ಸರ್.
ಹ್ಞೂ ಹ್ಞೂ.
ನಾನು ಕನಿಷ್ಠ ಅಂತಂದರೆ ಮೂರು ಮೂರುವರೆ ಎಕರೆ ನಾನು ಇದರಲ್ಲೇ ಮೇಂಟೈನ್ ಮಾಡಿದ್ದೀನಿ. ಎಂಟು ತಿಂಗಳಿಂದ ಮೂರು ಮೂರುವರೆ ಎಕರೆ ಮೇಂಟೈನ್ ಮಾಡೀನಿ ಸರ್.
ಓಕೆ.
ಈಗ ಮೊನ್ನೆ ನಿನ್ನೆ ಈಗ ಸರ್ ಸಡನ್ನಲ್ಲಿ ಹೇಳಿದೆ ಸರ್, ಈಗ ಅಲ್ಲಿ ಎರವಲ್ಗೆ ತಗೊಂಡೋಗ್ಬೇಕಾಯ್ತು ಒಂದು ಎಕರೆ ಹೊಡೆಯೋಕ್ಕೆ, ಆ್ಯಕ್ಚುಲಿ ಹೋಗಿಲ್ಲ ತಗೊಂಡೋಗ ಸರ್ ಹೇಳೋ ಹೊತ್ತಿಗೆ ಇಲ್ಲೇ ಮಿಷಿನ್ ಬಿಟ್ಟಿದ್ದೆ ಸರ್.
ಓಕೆ
ಇಷ್ಟು ಚೆನ್ನಾಗಿ ಹೊಡೆದೀನಿ ಸರ್, ತೀರಾ ಮೈಗೂ ಎತೆ ಆಗಲ್ಲ, ಏನೂ ಆಗಲ್ಲ ಸರ್, ಆರಾಮಾಗಿ ಹೊಡಿಬೋದು ಸರ್.
ಸರ್. ಅದೇ.
ಒಂದು ಲೀಟ್ರ್ ಪೆಟ್ರೋಲಲ್ಲಿ ಇದು ಅರ್ಧ ಎಕರೆ ಹೊಡೆದೀನಿ ನೋಡಿ ಸರ್,
ಸೊ ಒಂದು ಲೀಟ್ರ್ ಪೆಟ್ರೋಲಲ್ಲಿ ಅರ್ಧ ಎಕರೆ ಹೊಡಿಬೋದು.
ಅರ್ಧ ಎಕರೆ ಹೊಡೆದೀನಿ.
ಓಕೆ.
ಒಂದು ಸ್ವಲ್ಪ ಒಂಚೂರು ಒಂದು ಸ್ಟಾರ್ಟಿಂಗ್ ಹೊಡಿಬೇಕು ಅಂದ್ರೆ ಈಗ ಹೊಡೆದೀನಿ ಅಂತಂದ್ರೆ ಇದು ಇದ್ರ ಮೇಲೆ ಹೊಡೆದ್ರೆ ಅಂತಂದ್ರೆ ಒಂದು ಲೀಟ್ರಲ್ಲಿ ಖಾಲಿ ಆಗುತ್ತೆ ಅರ್ಧ ಎಕರೆಗೆ, ಬರ ಬರ ಹೊಡೆದು ಬಿಸಾಕ್ಬಿಡ್ಬೋದು.
ಹೌದು. ಹಾಂ ಹಾಂ ಹಾಂ.
ಒಂಚೂರು ರೊಪ್ಪು ಇತ್ತು ಅಂತಂದರೆ ಒಂದು ಗಂಟೆ ಒಂದು ಲೀಟ್ರ್ ಪಕ್ಕ ಕುಡಿತು sir petrol. ಹಾಂ
Okay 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 sir, ಇವಾಗ ಈ ಪವರ್ ವೀಡರಲ್ಲಿ ಬೇರೆ ಬೇರೆ ಕೆಪಾಸಿಟಿ ಇರುತ್ತೆ.
ಹಾಂ
So okay, nine H P ಆ ಥರ ಎಲ್ಲ ಇರುತ್ತೆ.
ಹಾಂ
ಸೊ ಇದು ಸೆವೆನ್ ಎಚ್ ಪಿ ಅಲ್ವಾ?
ಹಾಂ
ಸೊ ಇದನ್ನೇ ಏನಕ್ಕೆ ಚೂಸ್ ಮಾಡ್ಕೊಂಡಿದ್ದೀರಾ ನೀವು?
ಇದು ಅಂತಂದರೆ ನಂದು ಆ್ಯಕ್ಚುಲಿ ಒಂದು ಬೈಕಿಗೆ ಒಂದು ಕೋಲ್ ಮಾಡ್ಕೊಂಡಿದ್ದೀನಿ ಸರ್. ಆ ಕೋಲಲ್ಲಿ ಕಟ್ಕೊಂಡು ಆರಾಮಾಗಿ ಅಡ್ಡಾಡ್ಕೊಂಡು ಹೋಗೋದು, ಕನಿಷ್ಠ ಒಂದು ಐದು ಕಿಲೋಮೀಟ್ರ್ ದೂರ ಆದರೂ ಆರಾಮಾಗಿ ಹೋಗ್ಬೋದು ಸರ್. ಅದನ್ನು ಎಳ್ಕೊಂಡು ಹೋಗಕ್ಕೆ ಬರಲ್ಲ ಸರ್. ಟೈರ್ ಹಾಕ್ಕೊಂಡು ನಾನು ಬೈಕಲ್ಲಿ ಒಂದು ಕೋಲ್ ಅಡ್ಡ ಮಾಡ್ಕೊಂಡಿದ್ದೀನಿ, ಅದು ಕಟ್ಕೊಂಡು ಹಗ್ಗ ಕಟ್ಕೊಂಡು ನಮ್ಮ ಹೊಲ್ಗಳಿಗೆಲ್ಲ ಎಳ್ಕೊಂಡೋಗಿ ಅಲ್ಲಿ ಹೊಡಿತೀನಿ. ಇದು ಲೈಟ್ ವೇಟಾಗಿ ಚೆನ್ನಾಗಿತ್ತು ಸರ್. ಅದು ಅಂದರೆ ಹೆವಿ ಇರುತ್ತೆ ಗಾಡಿ, ಅದು ಹೆವಿ ಇರುತ್ತೆ, ಹೋಗಲ್ಲ, ಮನ್ಸಿಗೂ ಸಖತ್ ಹೆವಿ ಆಗುತ್ತೆ ಸರ್ ಅದು.
ಓಕೆ. ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ಇದಾದ್ರೆ ಸೂಪರ್ ಆಗುತ್ತೆ ಸರ್.
ಓಕೆ.
ಲೈಟ್ ವೇಟಾಗಿ ಸಣ್ಣ ಪುಟ್ಟ ಕೆಲ್ಸಗಳ್ನಂತೂ ನೋಡಿ ಸರ್, ಅಡಿಕೆ ಗಿಡದ ಮಗ್ಲಾಗೆಲ್ಲ ಹತ್ರದಾಗೆಲ್ಲ ಹೊಡೆದೀನಿ, ರೋಸು ಗೀಸು ಎಲ್ಲ ಇದ್ದಂಗೆ ಹಿಂಗೆ ಅಡ್ಡನ ಹೊಡೆದೀನಿ, ಉದ್ದನ ಹೊಡೆದೀನಿ, ಹೊಲ ಅಚ್ಚುಕಟ್ಟಾಗಿ ಇಟ್ಕೊಬೋದು ಸರ್ ಮಾತ್ರ ಸೂಪರ್ ಸರ್.
ಓಕೆ. ಸರಿ.
ಕಂಪ್ಲೇಂಟೆ ಯಾವುದೇ ಕಾರಣಕ್ಕೂ ಏನೂ ಬರಲ್ಲ ಸರ್, ಭಾರಿ ಸೂಪರ್ ಐತೆ ಸರ್ ಮಾತ್ರ.
ಹ್ಞೂ ಹ್ಞೂ ಹ್ಞೂ. ಓಕೆ. ಸೊ ನೀವು ಈ ಪವರ್ ವೀಡರ್ನ ತಗೋಬೇಕಾದ್ರೆ ಎಷ್ಟು ಕೊಟ್ಟು ತೊಗೊಂಡ್ರಿ ಸರ್?
ಸರ್ ಅವಾಗ ಕನಿಷ್ಠ ಅಂತಂದರೆ ಸರ್ ಸಬ್ಸಿಡಿ ಹಾಕಿ ಕೊಡ್ತೀನಿ ಅಂತಂದ್ರು ಸರ್.
ಹಾಂ.
ಆವಾಗ ಮೂವತ್ತೈದು ಸಾವಿರ ರೂಪಾಯಿ ಹೇಳಿದ್ರು ಸರ್.
ಮೂವತ್ತೈದು ಸಾವಿರ.
ಅದು ಗಂಡಸರಿಗಾದರೆ ಮೂವತ್ತ ಒಂದೂವರೆ, ಹೆಣ್ಮಕ್ಳಿಗಾದರೆ ಇಪ್ಪತ್ತಾರು ಸಾವಿರದ ಐನೂರು.
ಹಾಂ ಮೂವತ್ತು
ಓಕೆ.
ಹೆಣ್ಮಕ್ಳ ಹೆಸರು ಜಮೀನಿದ್ರೆ ಇಪ್ಪತ್ತ ತೋಟಗಾರಿಕೆ ಇಲಾಖೆಯಿಂದ ಇಪ್ಪತ್ತಾರು ಸಾವಿರದ ಐನೂರು ಕೊಡ್ತೀವಿ.
ಓಕೆ.
ಅದೇ ಗಂಡಸ ಹೆಸರು ಜಮೀನಿದ್ರೆ ಮೂವತ್ತೊಂದು ಸಾವಿರದ ಐನೂರು ರೂಪಾಯಿ.
ಹ್ಞೂ ಹ್ಞೂ.
ಹಾಂ,
ಸೊ ಮತ್ತು ಇದರಲ್ಲಿ ಎಸ್ ಸಿ ಎಸ್ ಟಿಗೆ ಅಂತ ಮತ್ತೆ ಸಪ್ರೇಟ್?
ಅದೇ ಹೆಣ್ಮಕ್ಳು ಮತ್ತು ಎಸ್ ಸಿ ಎಸ್ ಟಿ ಎಲ್ಲ ಒಂದೇ ಕೆಟಗರಿ ಹಾಕಿದ್ದಾರೆ, ಇಪ್ಪತ್ತಾರೂವರೆ ಕೆಟಗರಿ ಬರ್ತಾರೆ ಅವರು.
Okay okay
so ನಾವು ಏನಿಲ್ಲ, ರೈತರು ಈಗ ಫೋಟೋ, ಪಾಣಿ, ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಎಲ್ಲ ಕೊಟ್ಬಿಟ್ರೆ ಹೆಣ್ಮಕ್ಳ ಸಲ ಜಮೀನಿದ್ರೆ ಜಮೀನು ಹೆಣ್ಮಕ್ಳಿಗೆ ಇಪ್ಪತ್ತಾರೂವರೆ, ಅದೇ ಗಂಡಸು ಸಲ ಜಮೀನಿದ್ರೆ ಮೂವತ್ತೊಂದು ಸಾವಿರದ ಐನೂರು ರೂಪಾಯಿ.
okay ಸರ್, ಅಂದರೆ ಇವಾಗ ನಮಗೆ ಈ ಪವರ್ ವೀಡರ್ನ ಇಪ್ಪತ್ತಾರು ಸಾವಿರ ಕೊಟ್ಟು ತೊಗೊಂಡಿದ್ದೀರಲ್ವಾ?
ಹ್ಞೂ
ಹಾಂ
ಸೊ ತೊಗೊಂಡು ಎಂಟು ತಿಂಗಳಾಯಿತು. ಸೊ ಎಂಟು ತಿಂಗಳಲ್ಲಿ ನೀವು ಇಷ್ಟೆಲ್ಲ ಕೆಲಸ ಮಾಡ್ಕೊಂಡಿದ್ದೀರಲ್ಲ, ನಿಮಗೆ ಅಮೌಂಟ್ ಎಷ್ಟು ಸೇವ್ ಆಗಿರ್ಬೋದು ಅಂದಾಜು ಅಂತ ಅಂದ್ಕೊಂಡ್ರು?
ಸರ್, ನಾನು ಒಂದು ಟ್ರಿಪ್ಪಿಗೆ ಟ್ಯಾಕ್ರಿ ಒಳಗೆ ಕೊಟ್ಟರೆ ಅಂತಂದರೆ ಟ್ಯಾಕ್ರಿ ನಂದು ಮೂರು ಮೂರುವರೆ ಎಕರೆ ಸರ್.
ಹಾಂ,
ಟ್ಯಾಕ್ರಿಗೆ ಕೊಟ್ಟರೆ ಕನಿಷ್ಠ ಅಂತಂದ್ರೆ ಏಳರಿಂದ ಎಂಟು ಸಾವಿರ ರೂಪಾಯಿ ಹೋದರೆ ಅಮೌಂಟ್ ಆಗುತ್ತೆ ಸರ್.
ಓಕೆ,
ಈಗೆಲ್ಲ ಅಡಿಕೆ ಗಿಡದೊಳಗೆಲ್ಲ ಗಂಟೆ ಲೆಕ್ಕ ಸರ್ ಟ್ಯಾಕ್ರಿ ಎಲ್ಲ ಹೊಡೆಯೋದು.
ಹೌದು ಹೌದು ಹೌದು.
ಟೈಮ್ ಜಾಸ್ತಿ ತಿನ್ನುತ್ತಂತೆ ಅಂತೇಳಿ ಮುಂಚೆಗೆಲ್ಲ ಅರ್ಧ ಎಕರೆ ಎಕರೆ ಲೆಕ್ಕ ಹೊಡೆಯೋರು.
ಹಾಂ, ಓಕೆ.
ಈಗೆಲ್ಲ ಮಿನಿ ಟ್ಯಾಕ್ರರೆಲ್ಲ ಗಂಟೆ ಲೆಕ್ಕ ಸಾವಿರದ ನೂರು ಸಾವಿರದ ಇನ್ನೂರು ಗಟ್ಟಲೆ ಹೊಡೆಯೋರು.
ಹ್ಞೂ ಹ್ಞೂ
ನಾನೊಂದು ಮೂರು ಮೂರುವರೆ ಎಕರೆ ಕನಿಷ್ಠ ಅಂದ್ರೆ ಒಂದು ಸಾವಿರ ಒಂದೂವರೆ ಸಾವಿರ ರೂಪಾಯಿ ಪೆಟ್ರೋಲ್ ತಂದು ಇಕ್ಕೊಂಬಿಟ್ಟೆ ಅಂದರೆ ವಾಡ್ದು ಬಿಸಾಕಿ ಅಂತ ಸರ್.
ಓಕೆ ಓಕೆ.
ಆರಾಮಾಗಿ ಈಗ ಆರಾಮ ರೆಸ್ಟ್ ಮಾಡ್ಕೊಂಡು ಕೂತ್ಕೊಂತ ನಿಂತ್ಕೊಂತ ಆರಾಮ ಹೊಡಿತೀನಿ ಸರ್, ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ.
ಈಗ ಯಾವ ರೀತಿ ಅಂದರೆ ಸರ್, ರೈತಂಗೆ ಟ್ಯಾಕ್ಟರ್ ಇರಲೇಬೇಕು ಅಂತ ಏನಿಲ್ಲ.
ಹಾಂ, ಹೌದು
ಟ್ಯಾಕ್ಟರ್ ತಗೊಂಬಂದ್ರೆ ಹತ್ತು ಲಕ್ಷ ಬೇಕು. ಈಗ ಇವ್ರದ್ದೆಷ್ಟು? ಇಪ್ಪತ್ತಾರೂವರೆ ಹೆಣ್ಮಕ್ಳಿಗೆ, ಗಂಡಸ್ರಿಗೆ ಮೂವತ್ತೊಂದೂವರೆ.
ಹೌದು.
ತಗೊಂಬಂದು ಹೊಡೆಯೋದು, ಯೂಸ್ ಮಾಡ್ಕೊಳ್ಳೋದು ಅಷ್ಟೇ, ಮನೆ ಮುಂದೆ ಬಿದ್ದಿರುತ್ತೆ.
ಆರಾಮಾಗಿ ಸರ್ವಿಸ್ ಮಾಡಿಸ್ಕೊಂತ ಕ್ಲೀನಾಗಿ ಟೈಮ್ ಸರಿ ಪೆಟ್ರೋಲ್.
ಇದೊಂಥರ ಹೇಳ್ಬೇಕಂದ್ರೆ ಬಡವರ ಬಂಧು.
ಹಾಂ ಸರ್,
ತೀರಾ ರೈತರಿಗೂ ಇಲ್ಲ ಸರ್ ನಾನು ಹತ್ತು ಲಕ್ಷ ಟ್ಯಾಕ್ಟರ್ ತೊಗೊಳಕ್ಕಾಗಲ್ಲ, ಆಮೇಲೆ ಸುಮ್ಮನೆ ಬಡ್ಡಿಗಳು, ಆ ಚಕ್ರ ಬಡ್ಡಿ, ಈ ಬಡ್ಡಿ, ಆ ಬಡ್ಡಿ ಅಂತ ಏನೇನೋ ಹಾಕ್ತಾರ.
ಹೌದು.
ಏನಿದು ಮನೇಲಿ ಒಂದು ಏನೋ ಒಂದು ಸ್ವಲ್ಪ ಕಷ್ಟಪಟ್ಟು ಒಂದು ಇಪ್ಪತ್ತಾರೂವರೆ ಹೊಂಚ್ಕೊಂಡ್ಬಂದ್ಬಿಟ್ರೆ ರೈತಂಗೆ ತುಂಬ ಈಸಿ ಆಗ್ಬಿಡುತ್ತೆ,
ಸೊ ಟ್ರ್ಯಾಕ್ಟರ್ ಮಾಡೋ ಎಲ್ಲ ಕೆಲಸನೂ ಮಾಡುತ್ತೆ.
ಎಲ್ಲ ಕೆಲಸನೂ ಮಾಡುತ್ತಿದ್ದು.
ಓಕೆ.
ಈಗ ಇವ್ರು ಬೇ ಈ ಹೊಲದ ಕೆಲಸ ಎಲ್ಲ ಮುಗಿಸ್ಕೊಂಡ್ರು, ಈಗ ಈಗ ಬೇರೆ ಹೊಲಕ್ಕೆ ಎಲ್ಲ ತೋಟಕ್ಕೆ ಹೋಗ್ಬೇಕು ಅವರು.
ಹೌದು ಸರ್.
ಸೊ ಆರಾಮಾಗಿ ಈಸಿ ಹಾಕೊಂಡಿದ್ದಾರೆ, ಒಂದು ಬೈಕಿಗೆ ಅಟ್ಯಾಚ್ಮೆಂಟ್ ಮಾಡ್ಕೊಂಡು ಆರಾಮಾಗಿ ಒಬ್ಬರೇ ತಗೊಂಡು ಹೋಗ್ಬೋದು ಸರ್ ಇದು.
ಹಾಂ.
ಆ ಥರ ನಿಮಗೆ ತೀರಾ ಕಷ್ಟ ಅಂತ ಅನ್ಸೋದಿಲ್ಲ ಇದು.
ಹ್ಞೂ ಹ್ಞೂ ಹ್ಞೂ. ಹಾಂ.
ಅದೇ ಬೇರೆ ಪವರ್ ಆದ್ರೆ ಎಷ್ಟು ಈಸಿ ತೊಗೊಂಡು ಹೋಗೋಕ್ಕಾಗಲ್ಲ.
ಓಕೆ.
ನೀವೇನು ಮಾಡಬೇಕಾಗುತ್ತೆ, ಅದಕ್ಕೆ ಸ್ಟಾರ್ಟ್ ಮಾಡ್ಕೊಂಡು ಅದಕ್ಕೆ ಚಕ್ರ ಹಾಕೊಂಡು ಅದನ್ನೇ ತಳ್ಕೊಂಡು ಹೋಗ್ಬೇಕಾಗುತ್ತೆ. ಇದು ಆರಾಮಾಗಿ ನೀವು ಬೈಕಲ್ಲಿ ಈಸಿ ಅಟ್ಯಾಚ್ ಮಾಡ್ಕೊಂಡು ಎಲ್ಲಿ ಮತ್ತೊಂದು ಈಗ ಒಂದೆರಡು ಮೂರು ಕಿಲೋಮೀಟರ್ ಕಿಲೋಮೀಟರ್ ದೂರದಲ್ಲೇ ಇದೆ ಇವ್ರ ತೋಟ.
ಹಾಂ.
ಸೊ ಅಲ್ಲಿ ತೊಗೊಂಡು ಹೋಗ್ಬೇಕು. ಈಗ ಹೊಡೆಯಕ್ಕೆ ಹೋಗ್ತಾರೆ ಈಗ.
ಓಕೆ.
ಸೊ ಹಾಕೊಂಡಿದ್ದಾರೆ, ಈಗ ನೋಡಿ ಸ್ಟಾರ್ಟ್ ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ. ಈಗ ಈಗ ನೋಡಿ ಮೂಮೆಂಟ್ ನಿಮಗೆ ತೋರಿಸ್ತೀನಿ ಯಾವ ರೀತಿ ಮೂವ್ ಆಗುತ್ತೆ ಅಂತ.
ಓಕೆ.
ಬಸ್ ಸ್ಟಾರ್ಟ್ ಮಾಡ್ಕೊಂಡು ಇದು ಮಾಡೋಣ. ಹಾಂ ವೀರೇಶ್, ನಾನು ಮಾರ್ನಿಂಗ್ ಸಹ ನಿಮಗೆ ಹೇಳಿದೆ seven H P petrol double eagle power ವೀಡರ್ನ ಯಾವ ರೀತಿ ಹೊಡೆಯೋದು ಅಂತ ತೋರಿಸಿದೆ ಅಲ್ಲಿ.
ಹ್ಞೂ. Yes sir.
But ನಾನು ಅಲ್ಲಿ ಹೊಡಿತಾ ಇರ್ಬೇಕಾದ್ರೆ ನಿಮಗೆ ಕೆಲವು ಸಂಶಯಗಳು ಹುಟ್ಟಿರ್ಬೋದು ಮೋಸ್ಟ್ಲಿ.
ಹೌದು ಸರ್, ನೋಡೋರ್ಗೂ ಕೆಲವೊಂದು ಡೌಟ್ ಬಂದಿರ್ಬೋದು.
ಆಲ್ರೆಡಿ ಸ್ವಲ್ಪ ಹೌದು ಬಂದಿರ್ಬೋದು. ಯಾಕಂದರೆ ಅದರಲ್ಲಿ ಏನಿದೆ ಅಂದರೆ ಅಲ್ಲಿ ಸ್ವಲ್ಪ ಸಾಯಿಲ್ ಸ್ವಲ್ಪ ಲೂಸ್ ಇತ್ತು.
ಹೌದು.
ಸೊ ಲೂಸ್ ಮಣ್ಣಲ್ಲಿ ಹೊಡಿತಾರೆ, ಸೊ ಹಾಗಾಗ್ಬಿಟ್ಟು ಇದೇನು ದೊಡ್ಡ ವಿಷಯ ಅಲ್ಲ, ಇದೆಲ್ಲರೂ ಹೊಡಿಬೋದು, ನನಗೆ ನಿಮಗೆ ಡೌಟ್ ಬಂದಿತ್ತೆ ಅಂದ್ಬಿಟ್ಟು ನಾವು ಅಲ್ಲಿಂದ ಮತ್ತೆ ನಾನು ಮಿಷಿನ್ನು ಇಲ್ಲಿ ಬೇರೆ ಫೀಲ್ಡಿಗೆ ತೊಗೊಂಬಂದಿದ್ದೀವಿ.
ಹ್ಞೂ.
ಇದು ಎಲೆ ನೆಲ, ಸ್ವಲ್ಪ ಗಟ್ಟಿ ನೆಲ.
ಹಾಂ ಸರ್. ಹಾಂ. ಹೌದು ಸರ್.
ಸೊ ಇಲ್ಲಿ ನಾನು ನಿಮಗೆ ಹೊಡೆದು ತೋರಿಸ್ತೀನಿ ಈಗ.
ಹಾಂ ಸರ್.
ಸೊ ಇಲ್ಲಿ ಇನ್ನೂ ಏನು ಕಲ್ಟಿವೇಶನ್ ಮಾಡಲಿಲ್ಲ, ಅಲ್ಲಿ ಆಲ್ರೆಡಿ ಕಲ್ಟಿವೇಶನ್ ಮಾಡಿದ್ವಿ.
ಹೌದು ಸರ್.
ನಿಮಗೆ ಸ್ವಲ್ಪ ಏನಾದರೂ ಒಂದು ಸ್ವಲ್ಪ ಅದು ಕ್ಯಾ ಇದು ಮಾಡೋದಕ್ಕೋಸ್ಕರ ಅಂತ ಹೇಳಿ ಇಲ್ಲಿ ತೋರಿಸಿದ್ದು.
ಹ್ಞೂ.
ಬಟ್ ಇಲ್ಲಿ ನಿಮಗೆ ಏನೂ ಕಲ್ಟಿವೇಶನ್ ಆಗದಿರೋಂಥ ಲ್ಯಾಂಡಲ್ಲಿ ತೋರಿಸ್ತೀನಿ ಈಗ. ಈಗ ಯಾವ ರೀತಿ ಹೊಡೆಯುತ್ತೆ ಅನ್ನೋದು ನಮ್ಮ ಸ್ನೇಹಿತರು ಈಗ ತೋರಿಸ್ಕೊಡ್ತಾರೆ. ಈಗ ಈಗ ನೋಡಿ ವೀರೇಶ್,
ಹಾಂ ಸರ್.
ಸ್ವಲ್ಪ ವೀರೇಶ್ ನೋಡಿ, ಈಗ ಈಗ ಈ ಕಡೆ ಬನ್ನಿ ವೀರೇಶ್, ಸ್ವಲ್ಪ ಹತ್ರ ಬಂದ್ರಿ ನಾನು ಇದು ಯಾವ ರೀತಿ ಹೊಡಿತಾ ಅನ್ನೋದು ತೋರಿಸಿ ನೋಡಿ. ಈಗ ಆ ಡ್ರೈ ಲ್ಯಾಂಡಲ್ಲಿ ಹೊಡಿತಾ ಇರೋದು ಇದು ನೋಡಿ ವೀರೇಶ್, ಎಷ್ಟು ಆಳ ತಗೊಂಡಿದೆ ಅಂದ್ರೆ ನೋಡಿ, ಇಷ್ಟು ಆಳ ತಗೊಂಡಿದೆ ಇದು ನೋಡಿ. ಹತ್ತತ್ರ ಆರು ಇಂಚಿಂದು ನಿಮಗೆ ಡೀಪು ಇಷ್ಟು ಆಳ ತಗೊಂಡಿದೆ ಅಂದ್ರೆ ಇದು ಆ ಡೆಪ್ತೇ ಬಹಳ ಇಂಪಾರ್ಟೆಂಟು. ಆ ಡೆಪ್ತನ್ನ ಯಾವ ರೀತಿ ಡೆಸ್ಟ್ ಎಷ್ಟು ಡೆಪ್ತ್ ತೊಗೊಳುತ್ತೋ ಅಷ್ಟು ಅದು ನಿಮಗೆ ಇಳುವರಿನೂ ಜಾಸ್ತಿ ಕೊಡುತ್ತೆ. ಸೊ ನಿಮಗೆ ನೋಡಿ ಅವ್ರು ಹೊಡಿತಾ ಇರ್ಬೇಕಾದ್ರೆ ವೈಬ್ರೇಷನ್ಸು ಇಲ್ಲ. ಅಲ್ಲಿ ನೋಡಿ, ಅಲ್ಲಿ ಆ ವಿಡಿಯೋ ನೋಡ್ತೀರಾ ಎಷ್ಟು ಈಸಿಯಾಗಿ ಹೊಡಿತಾರೆ ಅವ್ರಿಗೆ. ಹೆಂಗೆ ಅಂದ್ರೆ ಅದು ಕೈ ಕುತ್ಕೊಬಿಟ್ಟಿದೆ. ಸೊ ತುಂಬಾ ಈಸಿಯಾಗಿ ಅವರು ನೋಡಿ ಈಗ ಇದ್ರ ಕೆಳಗೆ ಬೆಳೆದಿರೋಂಥದ್ದು, ಇದೇನಿದೆ ಕೆಳಗೆ ಬೆಳೆದಿರೋಂಥದ್ದು ಯಾವ ರೀತಿ ಹೊಡಿತಾ ಇರೋದು ಅನ್ನೋದು ನೋಡಿ, ಕ್ಲೀನಾಗಿ ಕಾಣ್ತಾ ಇದೆ ನೋಡಿ. ಆಮೇಲೆ ನಿಮಗೆ ವೈಬ್ರೇಷನ್ ಜಾಸ್ತಿ ಇಲ್ಲ ಸರ್ ಮಷೀನಲ್ಲಿ.
ನೋಡಿ, ಒಂದೇ ಕೈಯಲ್ಲಿ ಹೊಡಿಬೋದು, ಒಂದೇ ಕೈಯಲ್ಲಿ ಹೊಡಿಬೋದು ಸರ್. ಚೆನ್ನಾಗಿದೆ ಮಿಷಿನ್, ಸೂಪರ್ ಆಗಿದೆ, ಎತೆ ಏನಾಗಲ್ಲ.